ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳುತ್ತಾರೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಬರಲಿ ಎಂದು. ಹಾಗಾದರೆ ಶಿಲುಬೆಯನ್ನು ಹೊತ್ತುಕೊಂಡು ಬರಲಿ ಎಂಬುದರ ಅರ್ಥವೇನು? ಯೇಸು ಸ್ವಾಮಿ ಈ ಮಾತನ್ನು ತನ್ನ ಶಿಷ್ಯರಿಗೆ ಹೇಳುವಾಗ ತಾನೇ ಇನ್ನೂ ಶಿಲುಬೆಗೆ ಹಾಕಲ್ಪಟ್ಟಿರಲಿಲ್ಲ. ಆದರೂ ನನ್ನ ಹಿಂದೆ ಬರುವವನು ಶಿಲುಬೆಯನ್ನು ಹೊತ್ತುಕೊಂಡು ಬರಲಿ ಎಂದು ಹೇಳುತ್ತಾರೆ. ಹಾಗಾದರೆ ಕ್ರಿಸ್ತನ ಮಾತಿನ ಅರ್ಥವೇನು? ಯೇಸು ಸ್ವಾಮಿ ಈ ಮಾತನ್ನು ಶಿಷ್ಯರಿಗೆ ಹೇಳುವ ಮುಂಚೆ ಕೇಳುತ್ತಾರೆ, ಜನರು ಮನುಷ್ಯಕುಮಾರನೆಂಬ ನನ್ನನ್ನು ಯಾರು ಅನ್ನುತ್ತಾರೆ ಎಂದು. ಅದಕ್ಕೆ ಶಿಷ್ಯರು ಹೇಳುತ್ತಾರೆ, ಕೆಲವರು ನಿನ್ನನ್ನು ಸ್ನಾನಿಕನಾದ ಯೋಹಾನನು ಅನ್ನುತ್ತಾರೆ, ಕೆಲವರು ಎಲೀಯನು ಅನ್ನುತ್ತಾರೆ, ಬೇರೆ ಕೆಲವರು ಯೆರೆಮೀಯನು ಇಲ್ಲವೇ ಪ್ರವಾದಿಗಳಲ್ಲಿ ಒಬ್ಬನು ಅನ್ನುತ್ತಾರೆ ಎಂದು ಹೇಳುತ್ತಾರೆ. ಅದಕ್ಕೆ ಯೇಸು ಸ್ವಾಮಿ, ನೀವು ನನ್ನನ್ನು ಯಾರು ಎನ್ನುತ್ತೀರಿ ಎಂದು ಕೇಳಲಾಗಿ ಪೇತ್ರನು, ನೀನು ಬರಬೇಕಾಗಿರುವ ಕ್ರಿಸ್ತನು, ಜೀವಸ್ವರೂಪನಾದ ದೇವರ ಕುಮಾರನು ಎಂದು ಉತ್ತರ ಕೊಡುತ್ತಾನೆ. ಅದಕ್ಕೆ ಯೇಸು ಪೇತ್ರನಿಗೆ ಹೇಳುತ್ತಾರೆ, ಈ ಗುಟ್ಟನ್ನು ನಿನಗೆ ತಿಳಿಯಪಡಿಸಿದವರು ನರಮನುಷ್ಯನಲ್ಲ, ಪರಲೋಕದಲ್ಲಿರುವ ನನ್ನ ತಂದೆಯೇ ಎಂದು. ಈ ಎಲ್ಲ ವಿಷಯಗಳು ಮತ್ತು ಸಂಭಾಷಣೆಗಳು ನಡೆದ ಕೆಲವೇ ಕ್ಷಣಗಳಲ್ಲಿ ಯೇಸು ಸ್ವಾಮಿ ಯೆರೂಸಲೇಮಿಗೆ ಹೋಗಿ ಅಲ್ಲಿ ಹಿರಿಯರಿಂದಲೂ ಮಹಾಯಾಜಕರಿಂದಲೂ ಶಾಸ್ತ್ರಿಗಳಿಂದಲೂ ಬಹು ಕಷ್ಟಗಳನ್ನು ಅನುಭವಿಸಿ ಕೊಲ್ಲಲ್ಪಟ್ಟು ಮೂರನೆಯ ದಿನದಲ್ಲಿ ಜೀವಿತಲಾಗಿ ಎಬ್ಬಿಸಲ್ಪಡಬೇಕು ಎಂಬುದನ್ನು ಶಿಷ್ಯರಿಗೆ ಹೇಳುತ್ತಾರೆ. ಆಗ ಪೇತ್ರನು ಯೇಸುವಿನ ಕೈ ಹಿಡಿದು, ಸ್ವಾಮಿ, ದೇವರು ನಿನ್ನನ್ನು ಕಾಯಲಿ, ನಿನಗೆ ಹೀಗೆ ಎಂದಿಗೂ ಆಗಬಾರದು ಎಂದು ಆತನನ್ನು ಗದರಿಸಲು ಪ್ರಾರಂಭಿಸುತ್ತಾರೆ. ಆಗ ಕ್ರಿಸ್ತನು ತಿರುಗಿಕೊಂಡು ಪೇತ್ರನಿಗೆ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ ಎಂದು ಹೇಳಿ ಒಂದು ಮಾತನ್ನು ಹೇಳುತ್ತಾರೆ. ಅದೇ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಬರಲಿ ಎಂದು. ಅನೇಕರು ಹೇಳುತ್ತಾರೆ, ಯೇಸುವನ್ನು ನೀವು ಹಿಂಬಾಲಿಸುವುದಾದರೆ ಯೇಸುವಿನ ಶಿಲುಬೆಯನ್ನು ಹೊರಲು ನೀವು ಸಿದ್ಧರಿರಬೇಕು ಎಂಬುದಾಗಿ. ಖಂಡಿತವಾಗಿ ಅದು ಸಾಧ್ಯವೇ ಇಲ್ಲ. ಯೇಸು ಕ್ರಿಸ್ತನ ಶಿಲುಬೆಯನ್ನು ಆತನೊಬ್ಬನಿಗೆ ದೇವರು ನೇಮಿಸಿದ್ದು, ಅದನ್ನು ಆತನೊಬ್ಬನೇ ಹೊರಲು ಸಾಧ್ಯ. ಯಾಕಂದರೆ ಲೋಕದ ಸಕಲ ಪಾಪಗಳನ್ನು ಹೊತ್ತ ಶಿಲುಬೆಯದು, ನಮ್ಮನ್ನು ರಕ್ಷಿಸಿದ ಶಿಲುಬೆ. ಯೇಸು ಸ್ವಾಮಿ ತನ್ನನ್ನು ತಗ್ಗಿಸಿಕೊಂಡು ಬರಿದು ಮಾಡಿಕೊಂಡು ಹೊತ್ತ ಶಿಲುಬೆಯದು. ಅದನ್ನು ಆತನೊಬ್ಬನೇ ಹೊರಲು ಸಾಧ್ಯ, ನಮ್ಮಿಂದ ಯಾರಿಂದಲೂ ಅದು ಸಾಧ್ಯವೇ ಇಲ್ಲ. ಇಲ್ಲಿ ಯೇಸುವಿನ ಮಾತಿನ ಅರ್ಥ ಬೇರೆಯೇ ಇದೆ. ಕ್ರಿಸ್ತನು ತಾನು ಯಾರೆಂದು ಶಿಷ್ಯರನ್ನು ಕೇಳುವಾಗ ಪೇತ್ರನು, ನೀನು ಜೀವಸ್ವರೂಪನಾದ ದೇವರ ಮಗನು ಎಂದು ಹೇಳಿದಾಗ, ಅದು ನಿನಗೆ ಪ್ರಕಟಪಡಿಸಿದ್ದು ನನ್ನ ತಂದೆ ಎಂದು ಯೇಸು ಸ್ವಾಮಿ ಹೇಳಿದಾಗ, ಅಲ್ಲಿದ್ದ ಶಿಷ್ಯರೆಲ್ಲರೂ ಹಾಗೂ ಎಲ್ಲ ಜನರು ಯೇಸುವನ್ನೇ ಮಸ್ಸಾಯನು, ಬರಬೇಕಾದ ರಕ್ಷಕನು ಹಾಗೂ ನಮ್ಮನ್ನು ರೋಮನ್ ಸಾಮ್ರಾಜ್ಯದಿಂದ ಬಿಡಿಸುವನು ಎಂದು ತಿಳಿದುಕೊಂಡಿರುತ್ತಾರೆ. ಯಾವಾಗ ಯೇಸು ಸ್ವಾಮಿ ತಾನು ಬಾಧೆಯನ್ನು ಅನುಭವಿಸಬೇಕು, ಕಷ್ಟವನ್ನು ಅನುಭವಿಸಬೇಕು ಎಂದು ಹೇಳುವಾಗ ಪೇತ್ರನು ಅದನ್ನು ಅಲ್ಲಗಳೆಯುತ್ತಾನೆ. ನಮಗೆ ಸಂಕಟ ಬರಲು ಸಾಧ್ಯವಿದೆ, ನಾವು ನೋವನ್ನು ಅನುಭವಿಸಲು ಸಾಧ್ಯವಿದೆ, ಆದರೆ ದೇವರ ಮಗನಾದ ಕ್ರಿಸ್ತನು ಹೇಗೆ ಶಿಲುಬೆಯನ್ನು ಹೊರಲು ಸಾಧ್ಯ ಎಂಬುದು ಆತನ ಯೋಚನೆಯಾಗಿತ್ತು.
ಕ್ರಿಸ್ತನು ಎಂದು ಪೇತ್ರನ ತಲೆಗೆ ಬಂದಾಗ ಆತನು ಆತನ ಪದವಿಯನ್ನು, ಪೊಸಿಷನ್ ಅನ್ನು ನೋಡುತ್ತಿದ್ದಾನೆ. ಆತನು ಹೇಗೆ ಈ ಕಷ್ಟಗಳನ್ನು ಅನುಭವಿಸಲು ಸಾಧ್ಯ, ಆತನಿಗೆ ಹೇಗೆ ಇದೆಲ್ಲ ಸಂಭವಿಸುವುದು ಎಂಬುದು ಆತನ ಯೋಚನೆಯಾಗಿತ್ತು. ಅದನ್ನೇ ಕ್ರಿಸ್ತನು ಶಿಷ್ಯರಿಗೆ ವಿವರಿಸಲು ಬಯಸುತ್ತಿದ್ದಾನೆ. ನನ್ನ ತಂದೆ ನನಗೆ ಇಟ್ಟಿರುವ ಹಾದಿಯಲ್ಲಿ ನಾನು ಸಂತೋಷವಾಗಿ ಹೇಗೆ ಹೋಗುತ್ತಿದ್ದೇನೋ ಅದೇ ಹಾದಿಯಲ್ಲಿ ನೀನು ನಿನಗೆ ಇಟ್ಟಿರುವ ಹಾದಿಯಲ್ಲಿ ಸಂಕಟವಾದರೂ ಸಂತೋಷವಾದರೂ ಅದನ್ನು ಸ್ವೀಕರಿಸಿ ಬರಬೇಕು. ನನ್ನ ಸ್ಥಾನವನ್ನು ನೋಡಿ ಅದು ನನಗೆ ಹೇಗೆ ಸಂಭವಿಸುವುದು, ಅದು ಸಂಭವಿಸಲೇಬಾರದು ಎಂದು ಹೇಳಕೂಡದು. ನಾನು ತುಂಬ ಉಪವಾಸ ಮಾಡುತ್ತೇನೆ, ಪ್ರಾರ್ಥನೆ ಮಾಡುತ್ತೇನೆ, ದರ್ಶನಗಳನ್ನು ಹೊಂದಿಕೊಂಡಿದ್ದೇನೆ, ವರಗಳನ್ನು ಹೊಂದಿಕೊಂಡಿದ್ದೇನೆ, ಅನೇಕರಿಗೆ ನಾನು ಪ್ರಾರ್ಥಿಸುವಾಗ ಬಿಡುಗಡೆಯಾಗಿದೆ, ಹಾಗಾಗಿ ನನಗೆ ಈ ಕಷ್ಟಗಳು ಸಂಭವಿಸಬಾರದು ಎಂದು ಹೇಳಬೇಡಿ. ಸಂತೋಷವಾಗಿ ಕಷ್ಟಗಳನ್ನು ಸ್ವೀಕರಿಸಿ ನಡೆಯಬೇಕು. ಅದೇ ಶಿಲುಬೆ. ಯಾರೂ ನನ್ನ ಬಗ್ಗೆ ಮಾತನಾಡಬಾರದು, ಯಾರೂ ನನ್ನನ್ನು ವಿಮರ್ಶಿಸಬಾರದು, ಯಾರೂ ನನ್ನನ್ನು ಅಲ್ಲಗಳೆಯಬಾರದು ಎಂದರೆ ಅದು ಸಾಧ್ಯವೇ ಇಲ್ಲ. ಜನರು ಯೇಸುವನ್ನೇ ಬಿಡಲಿಲ್ಲ. ನೀನು ಸೈತಾನನು, ಪಾಪಿಗಳ ಸ್ನೇಹಿತ, ಕುಡುಕ ಎಂದೆಲ್ಲ ಹೇಳಿದರು. ನೀನು ದೇವಕುಮಾರನಾಗಿದ್ದರೆ ನಿನ್ನನ್ನು ನೀನೇ ರಕ್ಷಿಸಿಕೋ ಎಂದರು. ಕಲ್ಲನ್ನು ತೆಗೆದುಕೊಂಡು ಹೊಡೆಯಲು ಹೋದರು, ತೂಚಿ ಎಂದೆಲ್ಲ ಉಗಿದರು. ಆದರೂ ಯೇಸುಸ್ವಾಮಿ ನಾನು ದೇವಕುಮಾರನು, ಹಾಗೆಲ್ಲ ನನಗೆ ಆಗಬಾರದು ಎಂದು ಹೇಳಿದರೆ. ನಮ್ಮ ತಪ್ಪೇ ಇಲ್ಲದಿದ್ದಾಗ ಯಾರಾದರೂ ನಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿದರೆ ಅದನ್ನು ಸಹಿಸಲು ನಮ್ಮಿಂದ ಆಗುವುದಿಲ್ಲ. ಸಂತೋಷವಾಗಿ ಸ್ವೀಕರಿಸಿ. ಯೇಸುವೇ ಹೇಳಿದ್ದಾರಲ್ಲ, ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು, ಸಂತೋಷ ಪಡಿರಿ ಎಂದು. ನೀವು ಲೋಕದವರು ಅಲ್ಲದೆ ಹೋದದರಿಂದ ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ. ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡುತ್ತದೆ ಎಂದು ತಿಳಿದುಕೊಳ್ಳಿ ಎಂದು ಕ್ರಿಸ್ತನೇ ಹೇಳಿದ್ದಾನಲ್ಲ. ದಾವೀದನನ್ನು ದೇವರು ರಾಜನನ್ನಾಗಿ ಅಭಿಷೇಕಿಸಿದ ಮೇಲೆಯೂ ಸಹ ಸೌಲನ ಆಯುಧಗಳನ್ನು ದಾವೀದನು ಕಾಯುತ್ತಿದ್ದನು. ಅವನು ಕೇಳಬಹುದಿತ್ತಲ್ಲ, ನನ್ನನ್ನು ದೇವರು ಅಭಿಷೇಕಿಸಿದ್ದಾರೆ, ನಾನೇಕೆ ಈತನ ಆಯುಧಗಳನ್ನು ಕಾಯಬೇಕು ಎಂಬುದಾಗಿ.
ನಾನು, ನನ್ನದು ಎಂಬ ಅಹಂಕಾರ, ನನ್ನ ಸ್ಥಾನ, ಪದವಿ ಎಂಬುದನ್ನು ಬಿಟ್ಟು ನಾವು ಕ್ರಿಸ್ತನನ್ನು ಹಿಂಬಾಲಿಸುವುದೇ ಶಿಲುಬೆಯಾಗಿದೆ.
ಕ್ರಿಸ್ತನು ಸಹ ದೇವರ ಮಗನಾಗಿದ್ದಾಗ್ಯೂ ಸಹ ತನ್ನನ್ನು ತಾನು ಬರಿದು ಮಾಡಿಕೊಂಡು ದಾಸನ ರೂಪದಲ್ಲಿ ಬಂದನು ಎಂದು ವಚನ ಹೇಳುತ್ತದೆ. ಅಂದರೆ ನಾನು, ನನ್ನ ಪದವಿ ಎಂಬುದನ್ನೆಲ್ಲ ಬಿಟ್ಟು ಕ್ರಿಸ್ತನು ತಗ್ಗಿಸಿಕೊಂಡು ಬಂದನು. ಅದೇ ರೀತಿಯಾಗಿ ನಾವು ಇರಬೇಕೆಂದು ಆತನು ಬಯಸುತ್ತಾನೆ. ಯೇಸು ಸ್ವಾಮಿ ಹೇಳಿದ್ದು ಆತನ ಶಿಲುಬೆಯನ್ನು ಹೊರಲಿಕ್ಕಲ್ಲ, ನಮ್ಮ ನಮ್ಮ ಶಿಲುಬೆಗಳನ್ನು ನಾವು ಹೊರಲಿಕ್ಕೆ. ವಚನ ಹೇಳುತ್ತದೆ, ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಬರಲಿ ಎಂದು. ಪ್ರತಿಯೊಬ್ಬ ವ್ಯಕ್ತಿಯ ಶಿಲುಬೆಯು ಬೇರೆ ಬೇರೆಯಾಗಿರುತ್ತದೆ. ಅದನ್ನು ಆಯಾಯ ವ್ಯಕ್ತಿಗಳು ಹೊರಲು ಮಾತ್ರವೇ ಸಾಧ್ಯ. ಹಾಗಾಗಿ ಕ್ರಿಸ್ತನು ಹೇಳಿದ್ದು, ನಿಮ್ಮ ನಿಮ್ಮ ಶಿಲುಬೆಗಳನ್ನು ನೀವು ಹೊತ್ತುಕೊಂಡು ಬನ್ನಿ ಎಂದು. ಆ ಶಿಲುಬೆಯನ್ನು ಹೊರಲಿಕ್ಕೆ ಬೇಕಾದ ಸಹಾಯವು ಕ್ರಿಸ್ತನಿಂದಲೇ ನಿಮಗೆ ದೊರೆಯುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.